ಗಾಣಗಾಪೂರ ಬಂದ್ ಸಂಪೂರ್ಣ ಯಶಸ್ವಿ, ಬಂದ್ ಬಿಸಿಗೆ ಹೈರಾಣಾದ ದತ್ತ ಭಕ್ತರು, ಛಲಬಿಡದ ನಾಟಿಕಾರ ಹೋರಾಟ ಮುಂದುವರಿಕೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ಅಫಜಲ್ಪುರದ ಗಾಣಗಾಪುರದ ಅಭಿವೃದ್ಧಿಗಾಗಿ ನಡೆದ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಶಿವಕುಮಾರ್ ನಾಟಿಕರ ನೇತೃತ್ವದಲ್ಲಿ ಗಾಣಗಾಪುರ ಗ್ರಾಮಸ್ಥರು ಅಭಿವೃದ್ಧಿಗಾಗಿ ಇಂದು ಬಂದ್ಗೆ ಕರೆ ನೀಡಿದರು. ಇಂದು ಜಿಲ್ಲಾಧಿಕಾರಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಭಿವೃದ್ಧಿ ವಿಷಯ ಕುರಿತು ಚರ್ಚೆ ನಡೆಸುವರು ಎಂದು ಡಿಎಸ್ಪಿ ಹಾಗೂ ತಹಶೀಲ್ದಾರ್ ಹೋರಾಟಗಾರರಿಗೆ ಮನವರಿಕೆ ಮಾಡಿದಾಗ ಧರಣಿಯನ್ನ ಕೈಬಿಟ್ರು. ಬೆಳಗ್ಗೆ ಆರು ಗಂಟೆಯಿಂದ ಪ್ರಾರಂಭವಾದ ಬಂದ್ ಮಧ್ಯಾಹ್ನ ಎರಡು ಗಂಟೆವರೆಗೆ ಬಹಳಷ್ಟು ಯಶಸ್ವಿಯಾಗಿ ನಡೆಯಿತು. ಗಾಣಗಾಪುರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಎಲ್ಲಾ ಮಾರ್ಗಗಳನ್ನು ಬಂದ್ ಮಾಡಲಾಯಿತು. ಇದರಿಂದ ವಿವಿಧ ರಾಜ್ಯಗಳಿಂದ ಬಂದ ದತ್ತ ಭಕ್ತರು ಕೆಲಕಾಲ ಸುಡುಬಿಸಿಲಿನಲ್ಲಿ ಹೈರಾಣಾದರು. ರಸ್ತೆ ಸಂಚಾರ ಬಂದ್ ಆಗಿದ್ದರಿಂದ ರೋಗಿಗಳ ನರಳಾಟವಂತೂ ಹೇಳತೀರದಾಗಿದ್ದು, ಬೆಳಗ್ಗೆನೇ ಎಲ್ಲ ಸಂಚಾರ ಬಂದ್ ಆಗಿ ಅಂಗಡಿ ಮುಂಗಟ್ಟುಗಳು ಸ್ವಯಂ ಆಗಿ ಬಂದಾಗಿದ್ವು. ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ ಹೋರಾಟಗಾರರ ಮನವೊಲಿಸಲು ಪ್ರತಿಭಟನಾ ಸ್ಥಳಕ್ಕೆ ಸುಡುಬಿಸಿಲಿನಲ್ಲಿ ಸಂಗಮ ಮಾರ್ಗದಿಂದ ನಡೆದುಕೊಂಡು ಬಂದಿದ್ದು ಕಂಡುಬಂತು. ಇನ್ನು ಬಂದ್ ಇರುವ ಕಾರಣ ಗಾಣಗಾಪುರ ಬಸ್ ನಿಲ್ದಾಣ ಸಂಪೂರ್ಣ ಬಸ್ಸುಗಳು ಇಲ್ಲದೆ ಬಿಕೋ ಎನ್ನುತ್ತಿದ್ದು, ಒಟ್ಟಾರೆಯಾಗಿ ಗಾಣಗಾಪುರ ಬಂದ್ ಸಂಪೂರ್ಣ ಯಶಸ್ವಿಯಾಗಿದ್ದು, ನಾಳೆ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಧರಣಿ ಸ್ಥಳಕ್ಕೆ ಆಗಮಿಸಿ ಅಭಿವೃದ್ಧಿ ವಿಷಯದ ಕುರಿತು ಚರ್ಚೆ ನಡೆಸುವ ಸಂಭವವಿದೆ ಎನ್ನಲಾಗಿದೆ. ವರದಿ ಚನ್ನು ಹಿಂಚಗೇರಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಗಾಣಗಾಪುರ ದೇವಾಲಯ ಕನಿಷ್ಠ ಮೂಲಭೂತ ಸೌಕರ್ಯ ಇಲ್ಲ. ಇವತ್ತು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಕನಿಷ್ಠ ಅಂದರೆ ಇವತ್ತು ಶೌಚಾಲಯ ಶೌಚಾಲಯಗಳಾಗಿರ್ಬೋದು, ಕುಡಿಯುವ ನೀರಾಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಇವತ್ತು ಸ್ವಚ್ಛತೆ ಆಗಿರ್ಬೋದು, ಹಲವಾರು ವಿಷಯಗಳಲ್ಲಿ ಅತ್ಯಂತ ಹಿಂದುಳಿದಂಥ ಇಡೀ ಭಾರತ ದೇಶಕ್ಕೆ ಒಂದು ಪ್ರಸಿದ್ಧವಾದಂಥ ಗಾಣಗಾಪುರ ದತ್ತ ಮಹಾರಾಜರ ದೇವಸ್ಥಾನ ಏನಿದೆ, ಇದರ ಅಭಿವೃದ್ಧಿ ಬಗ್ಗೆ ಇವರು ಯಾರೂ ಕೂಡ ಕಣ್ತೆರಿತಾ ಇಲ್ಲ, ಇದ್ರ ಬಗ್ಗೆ ಯಾರೂ ಕೂಡ ಮಾತನಾಡ್ತಾ ಇಲ್ಲ. ಇವತ್ತು ನಾವು ಒಂದು ಕಡೆಗೆ ಹೋರಾಟ ಮಾಡಿದ್ರೆ ಹೋರಾಟವನ್ನು ಹ್ಯಾಂಗೆ ಮುಗಿಸ್ಬೇಕಂತೇಳಿ ನೋಡ್ತಾ ಇದ್ದಾರೆ ಹೊರತು ಅಭಿವೃದ್ಧಿ ಹ್ಯಾಂಗೆ ಮಾಡಬೇಕು ಅಂತೇಳಿ ಯೋಚನೆಯನ್ನ ಮಾಡ್ತಾ ಇಲ್ಲ. ಹಾಗಾಗಿ ಈ ಗಾಣಗಾಪುರವನ್ನ ಇವತ್ತು ಎಷ್ಟು ಜನ ಬರ್ತಾರಂದ್ರೆ ಕೇಂದ್ರ ಸಚಿವರುಗಳು ಬರ್ತಾರೆ, ಮಾಜಿ ಮುಖ್ಯಮಂತ್ರಿಗಳು ಬರ್ತಾರೆ, ಮಾಜಿ ಪ್ರಧಾನಮಂತ್ರಿಗಳು ಬರ್ತಾರೆ, ಶಾಸಕರುಗಳು ಬರ್ತಾರೆ, ದೊಡ್ಡ ದೊಡ್ಡ ಉದ್ಯಮಿಗಳು ಬರ್ತಾರೆ, ಎಲ್ಲ ಜನ ಲಕ್ಷಾಂತರ ಜನ ಪ್ರತಿ ವರ್ಷ ಗಾಣಗಾಪುರಕ್ಕೆ ಬರ್ತಾರೆ. ಕೋಟ್ಯಾಂತರ ರೂಪಾಯಿ ಆದಾಯ ಇಲ್ಲಿ ತನಕ ನನಗನ್ನಿಸ್ತದೆ ನೂರಾರು ಕೋಟಿ ರೂಪಾಯಿ ಗಾಣಗಾಪುರ ದೇವಸ್ಥಾನದಿಂದ ಆದಾಯ ಸರ್ಕಾರಕ್ಕೆ ಹೋಗಿದೆ. ಆದರೆ ಆ ಹಣವನ್ನು ತೆಗೆದು ಹೋಗ್ತಾರೆ ಜಿಲ್ಲಾಧಿಕಾರಿಗಳು. ಅಭಿವೃದ್ಧಿ ಬಗ್ಗೆ ಅವರಿಗೆ ಕಿಂಚತ್ತು ಒಂದು ಕಿಮ್ಮತ್ತಿರ್ಲಾರ್ದಂಗಾಗಿದೆ. ಈ ದಿನ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಸಾಹೇಬರು, ಜಿಲ್ಲಾಧಿಕಾರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ನಾನು ಜಿಲ್ಲಾಧಿಕಾರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಮೇಡಮ್ ಅವರೇ, ಒಂದು ಹಿಂದೂ ದೇವಾಲಯವನ್ನ ಅಭಿವೃದ್ಧಿ ಆಗೋದು ನಿಮಗೆ ಬೇಕಾಗಿಲ್ವಾ? ಯಾಕೆ ಇಷ್ಟು ನೀವು ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಿ? ಜಿಲ್ಲಾ ಆಡಳಿತ ನೀವೇ ಈ ದೇವಸ್ಥಾನ ಕಮಿಟಿ ಇದೆ ಅಧ್ಯಕ್ಷರಾಗಿದ್ದೀರಿ. ನೀವು ಜಿಲ್ಲಾ ಇವತ್ತು ಜಿಲ್ಲಾಧಿಕಾರಿಗಳಾಗಿ ಇಷ್ಟು ಅಸಡ್ಡೆತನ, ಇಷ್ಟು ದುರಂಕಾರದಿಂದ ವರ್ತಿಸೋದು ಸರಿಯಲ್ಲ. ಇವತ್ತು ಹದಿನೈದನೇ ದಿನಕ್ಕೆ ನಾವು ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ನೀವು ಬೇಕಾದ್ರೆ ಯಾಕೆ ಯಾವ ಆ್ಯಕ್ಷನ್ ತಗೋತಿದ್ರು ತಗೋರಿ, ನಾವು ಮಾತ್ರ ಗಾಣಗಾಪುರದ ಜನತೆ ನಾವು ಹೋರಾಟದಿಂದ ಹಿಂದೆ ಸರಿತಕ್ಕಂಥ ಪ್ರಶ್ನೆ ಇಲ್ಲ. ಒಂದು ವೇಳೆ ನಮಗೆ ನೀವು ಅರೆಸ್ಟ್ ಮಾಡಿ ಒಯ್ದು ಬಿಟ್ಟರು ಮತ್ತೆ ಜೈಲದಿಂದ ಬಂದು ಮತ್ತೆ ಇಲ್ಲೇ ಗಾಣಗಾಪುರದಾಗ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸ್ತೀವಿ. ನಮ್ಮ ಹೋರಾಟವನ್ನು ಅರ್ಧಕ್ಕೆ ಕೈ ಬಿಟ್ಟು ನಡು ಹೋದ ಹೋಗಂಥ ಮನುಷ್ಯರು ನಾವಲ್ಲ. ಗಾಣಗಾಪುರ ಒಂದು ಸ್ವಾಭಿಮಾನದ ನೆಲ. ಗಾಣಗಾಪುರ ತನ್ನದೇ.
ಗಾಣಗಾಪುರ ದೇವಸ್ಥಾನ ಅಭಿವೃದ್ಧಿ ಆಗ್ಲೇಬೇಕು, ಆಗ್ಲೇಬೇಕು. ಗಾಣಗಾಪುರ ದೇವಸ್ಥಾನ ನಿರ್ಲಕ್ಷಿಸಿರುವ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಧಿಕ್ಕಾರ. ಗಾಣಗಾಪುರ ದೇವಸ್ಥಾನ ಅಭಿವೃದ್ಧಿ ಮಾಡುತ್ತಿರುವ ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ. ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ಜಿಲ್ಲೆ, ಏನಿದು ಜಿಲ್ಲೆ? ಬೇಕೇ ಬೇಕು, ಬೇಕೇ ಬೇಕು.